ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಉಪದೇಶ ಪಡೆಯುವವರ ವೇಷ ಭಾಷೆಗಳು ಹೇಗಿರಬೇಕು. ಈ ಕುತೂಹಲಕರ ಪ್ರಸಂಗವನ್ನು ಪಾಠ ಹೇಳುವವರು, ಹೇಳಿಸಿಕೊಳ್ಳುವವರು ಗಮನಿಸಬಹುದು. ಹದಿನೇಳನೆಯ ಶತಮಾನದಲ್ಲಿ ಸ್ವಾಮಿ ಸಮರ್ಥ ರಾಮದಾಸರು ಶಿವಾಜಿ ಮಹಾರಾಜರ ಗುರುಗಳಾಗಿದ್ದವರು. ಸಂತರು ಗ್ರಂಥಕರ್ತರೂ ಆಗಿದ್ದ ಅವರು ಒಮ್ಮೆ ತೀರ್ಥಯಾತ್ರೆ ಮಾಡುತ್ತಿದ್ದರು. ಒಂದು ಊರಿನ ಜಮೀನುದಾರರೊಬ್ಬರ ದೊಡ್ಡ ವಾಡೆಯ ಮುಂದೆ ನಿಂತು ರಘುವೀರ ಸಮರ್ಥ ಎನ್ನುತ್ತಾ ಭಿಕ್ಷೆ ಬೇಡಿದರು. ಮನೆಯ ಗೃಹಿಣಿ ಹೊರಗೆ ಬಂದು ಒಂದಷ್ಟು ಆಹಾರವನ್ನು ಅವರಿಗೆ ನೀಡಿದರು. ಅದೇ ಸಮಯದಲ್ಲಿ ಜಮೀನುದಾರರು ವಾಡೆಯ ಮುಂದೆ ದೊಡ್ಡ ಆರಾಮ ಕುರ್ಚಿಯಲ್ಲಿ ಕುಳಿತಿದ್ದರು. ಪಾನ್ ಜಗಿಯುತ್ತಿದ್ದರು, ಹುಕ್ಕ ಸೇದುತ್ತಿದ್ದರು. ಅಲ್ಲಿದ್ದ ಜನರಿಗೆ, ಕೆಲಸಗಾರರಿಗೆ ಕೆಟ್ಟ ಭಾಷೆಯಲ್ಲಿ ಬೈಯುತ್ತಿದ್ದರು. ರಾಮದಾಸರು ಭಿಕ್ಷೆಯನ್ನು ಸ್ವೀಕರಿಸಿ ರಘುವೀರ ಸಮರ್ಥ ಎನ್ನುತ್ತಾ ಮುಂದೆ ಹೋಗುತ್ತಿದ್ದುದನ್ನು ಗಮನಿಸಿದ ಜಮೀನುದಾರರು, ಹೇಯ್ ಬಾಬಾ, ಭಿಕ್ಷೆಯನ್ನು ಪಡೆದುಕೊಂಡು ಹಾಗೇ ಸುಮ್ಮನೆ ಹೋಗುತ್ತಿದ್ದೀಯಲ್ಲ, ಒಂದೆರಡು ಉಪದೇಶದ ಮಾತುಗಳನ್ನಾದರೂ ಹೇಳಿ ಹೋಗಬಾರದೆ ಎಂದು ಗತ್ತಿನಲ್ಲಿ ಕೂಗಿದರು. ಅವರ ದುರಹಂಕಾರದ ಮಾತುಗಳನ್ನು ಕೇಳಿಯೂ ರಾಮದಾಸರು ಏನೂ ಮಾತನಾಡದೆ ಮುಂದಕ್ಕೆ ಹೊರಟರು. ಇದರಿಂದ ಜಮೀನುದಾರರಿಗೆ ಸಿಟ್ಟು ಬಂದಿತು. ಅವರು ಏರುದನಿಯಲ್ಲಿ, ಕಿವಿ ಕೇಳುವುದಿಲ್ಲವೇನೋ ಬಾಬಾ, ಭಿಕ್ಷೆಯನ್ನು ಪಡೆದು ಒಂದು ಉಪದೇಶದ ಮಾತನ್ನು ಹೇಳಿ ಹೋಗೆಂದರೆ ಹಾಗೆಯೇ ಹೋಗುತ್ತಿದ್ದೀಯಲ್ಲ ಎಂದು ಕಿರುಚಿದರು. ಆಗಲೂ ರಾಮದಾಸರು ವಿಚಲಿತರಾಗಲಿಲ್ಲ. ಶಾಂತ ದನಿಯಲ್ಲಿ, ಇಂದು ಉಪದೇಶ ಕೊಡಲಾಗುವುದಿಲ್ಲ, ನಾಳೆ ನೋಡೋಣ ಎನ್ನುತ್ತಾ ಮುಂದಕ್ಕೆ ಹೊರಟರು. ಜಮೀನುದಾರರು, ಆಯಿತು, ನಾಳೆ ನಿನ್ನ ಉಪದೇಶಕ್ಕಾಗಿ ಕಾಯುತ್ತೇನೆ ಎಂದರು. ಮರುದಿನ ಅದೇ ಸಮಯಕ್ಕೆ ಸಮರ್ಥ ರಾಮದಾಸರು ವಾಡೆಯ ಮುಂದೆ ನಿಂತು ರಘುವೀರ ಸಮರ್ಥ ಎನ್ನುತ್ತಾ ಭಿಕ್ಷೆ ಬೇಡಿದರು. ಆ ಜಮೀನುದಾರರು ಹಿಂದಿನ ದಿನದಂತೆಯೇ ಆರಾಮ ಕುರ್ಚಿಯಲ್ಲಿ ಕುಳಿತು ಪಾನ್ ಮೆಲ್ಲುತ್ತಾ ಹುಕ್ಕ ಸೇದುತ್ತಾ ಕೆಲಸಗಾರರನ್ನು ಕೆಟ್ಟ ಭಾಷೆಯಲ್ಲಿ ಬೈಯುತ್ತಾ ಕುಳಿತಿದ್ದರು. ಅವರು ರಾಮದಾಸರನ್ನು ನೋಡಿ, ಏನಯ್ಯ ಬಾಬಾ, ಇಂದಾದರೂ ಉಪದೇಶವನ್ನು ಕೊಡುತ್ತೀಯೋ ಇಲ್ಲವೋ ಎಂದರು. ರಾಮದಾಸರು, ಆಯಿತು, ಉಪದೇಶವನ್ನು ಕೊಡಲು ನಾವು ಸಿದ್ಧ, ಆದರೆ ಇಂದು ಭಿಕ್ಷೆಯನ್ನು ನೀವೇ ನೀಡಬೇಕು ಎಂದರು. ಅಷ್ಟು ಹೊತ್ತಿಗೆ ಮನೆಯ ಒಳಗಿನಿಂದ ಗೃಹಿಣಿ ಒಂದು ಪಾತ್ರೆಯಲ್ಲಿ ಹಾಲಿನ ಪಾಯಸವನ್ನು ತಂದು ಮನೆಯ ಯಜಮಾನರ ಕೈಯಲ್ಲಿ ಕೊಟ್ಟರು. ಜಮೀನುದಾರರು, ಹೇಯ್ ಬಾಬಾ, ಇಲ್ಲಿ ಬಾ, ನಿನ್ನ ಭಿಕ್ಷಾಪಾತ್ರೆಗೆ ಹಾಲಿನ ಪಾಯಸವನ್ನು ಹಾಕುತ್ತೇನೆ ಎಂದು ಕರೆದರು. ರಾಮದಾಸರು ತಮ್ಮ ಭಿಕ್ಷಾಪಾತ್ರೆಯನ್ನು ಮುಂದಕ್ಕೆ ಚಾಚಿದಾಗ ಜಮೀನುದಾರರಿಗೆ ಅದರಲ್ಲಿ ಅರ್ಧ ಭಾಗ ಸಗಣಿ ತುಂಬಿರುವುದು ಕಂಡಿತು. ಅವರು ತಕ್ಷಣ, ಅರೆ ಬಾಬಾ, ನಿನ್ನ ಭಿಕ್ಷಾಪಾತ್ರೆಯಲ್ಲಿ ಸಗಣಿ ತುಂಬಿದೆ, ಅದಕ್ಕೆ ಪಾಯಸವನ್ನು ಹಾಕಿದರೆ ಪಾಯಸವೇ ಹಾಳಾಗುತ್ತದೆ ಎಂದರು. ರಾಮದಾಸರು, ಉಪದೇಶವನ್ನು ಸರಿಯಾದ ಮನಸ್ಥಿತಿಯಲ್ಲಿ ಇರುವವರಿಗೆ ನೀಡಬೇಕು. ನಮಗಿಂತ ಎತ್ತರದಲ್ಲಿ ಕುಳಿತು ಬಾಯಲ್ಲಿ ತಾಂಬೂಲ, ಕೆಟ್ಟ ಭಾಷೆ, ಕೈಯಲ್ಲಿ ಹುಕ್ಕ ಹಿಡಿದವರಿಗೆ ಉಪದೇಶ ಕೊಡಲು ಬರುತ್ತದೆಯೇ? ಉಪದೇಶ ಪಡೆಯಲು ಇಚ್ಛಿಸುವವರು ಸೂಕ್ತ ವೇಷಭಾಷೆಗಳನ್ನು ಹೊಂದಿರಬೇಕಲ್ಲವೇ? ಇಲ್ಲದಿದ್ದರೆ ಅಂತಹ ಉಪದೇಶವೂ ಹಾಳಾಗುವುದಲ್ಲವೇ ಎಂದಾಗ ಜಮೀನುದಾರರಿಗೆ ಅವರ ಮಾತು ಅರ್ಥವಾಯಿತು. ತಮ್ಮ ವರ್ತನೆಗೆ ನಾಚಿಕೆಯಾಯಿತು. ಅನಂತರ ಅವರು ತಮ್ಮನ್ನು ತಾವೇ ತಿದ್ದಿಕೊಂಡರಂತೆ, ಉಪದೇಶವನ್ನು ಪಡೆದರಂತೆ. ಇಂದು ಎಲ್ಲೆಡೆಯಲ್ಲಿಯೂ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಉಡುಪು, ಭಾಷೆಗಳು ಹೇಗಿರಬೇಕು, ಅವರು ಮೊಬೈಲ್ ಫೋನ್ ಬಳಸಬಹುದೇ ಎಂಬ ಇತ್ಯಾದಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆಗಳು ನಡೆಯುತ್ತಿರುವಾಗ ಈ ಪ್ರಸಂಗವು ಮಾರ್ಗದರ್ಶಿಯಾಗಬಹುದು ಅಲ್ಲವೇ? ಪಾಠ ಹೇಳಿಸಿಕೊಳ್ಳುವವರಷ್ಟೇ ಪ್ರಮುಖವಾಗಿ ಪಾಠ ಹೇಳುವವರು ಗಮನಿಸಬೇಕಾದ ಪ್ರಸಂಗ ಇದು ಅಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.